ಸೊ ಗೈಸ್, ಇತ್ತೀಚಿನ ದಿನಗಳಲ್ಲಿ ನೀವು ಗಮನಿಸಿರ್ಬೋದು, ನಿಮ್ಮ ಬರುವಂಥ ಮೆಸೇಜ್ನಲ್ಲಿ ಮೆಸೇಜ್ಗಳ ಎಂಡಿಂಗ್ ಹೆಡರ್ ಬಂದ್ಬಿಟ್ಟು ST ಅಥವಾ P and G ಅನ್ನುವಂಥ ನಾಲ್ಕು ಅಕ್ಷರಗಳಲ್ಲಿ ಒಂದು ಕ್ಯಾಪಿಟಲ್, ಯಾವುದಾದ್ರೂ ಒಂದು ಕ್ಯಾಪಿಟಲ್ಲು ಇರುತ್ತೆ ಲಾಸ್ಟ್ ಮೆಸೇಜ್ ಎಂಡಿಂಗ್ ಹೆಡರ್ನಲ್ಲಿ. ನೀವು ನೋಡಿರ್ಬೋದು, ಗಮನಿಸಿಲ್ಲ ಅಂತಂದ್ರೆ ನಿಮ್ಮ ಮೆಸೇಜ್ನಲ್ಲಿ ಹೋಗಿ ನೋಡಿ ಗಮನಿಸಿ. ಅದರಲ್ಲಿ ಲಾಸ್ಟ್ ಎಂಡಿಂಗ್ ಹೆಡರ್ ಏನಿರುತ್ತೆ, P ಇರುತ್ತೆ ಅಥವಾ S ಇರುತ್ತೆ ಅಥವಾ T and G, ಇದರಲ್ಲಿ ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಮೊದಲು ಬರ್ತಾ ಇರಲಿಲ್ಲ, ಇತ್ತೀಚಿನ ದಿನಗಳಲ್ಲಿ ಇದು ಬರ್ತಾ ಇದೆ. ಯಾಕಂತಂದ್ರೆ ರೀಸೆಂಟ್, ಅದರ ಅರ್ಥ ಏನು ಅಂತ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ರೀಸೆಂಟ್ ಆಗಿ ಟ್ರೈ ಅಂದ್ರೆ Telecom Regulatory Authority of India ಏನಿದೆ, ಈ ಒಂದು ನಾಲ್ಕು ಅಕ್ಷರಗಳನ್ನ ಅನೌನ್ಸ್ ಮಾಡಿದೆ. Which means like ಈ ಒಂದು ಸ್ಕ್ಯಾಮ್ಸ್ಗಳೇನಿದೆ, ಸ್ಪ್ಯಾಮ್ಸ್ಗಳೇನಿದೆ, ಲೈಕ್ ಡೈಲಿ ಸ್ಕ್ಯಾಮರ್ಸ್ ಲಿಂಕ್ಗಳ ಕಳಿಸೋದಾಗ್ಲಿ, ಈ ರೀತಿ ಸುಮಾರು ಸ್ಪ್ಯಾಮ್ಗಳ ಮೆಸೇಜ್ಗಳು ನಿಮಗೆ ಬರ್ತಾ ಇರುತ್ತೆ. ಸೊ ಅದನ್ನು ತಡೆಗಟ್ಟಕ್ಕೋಸ್ಕರನೇ ಈ ಒಂದು ನಾಲ್ಕು ಅಕ್ಷರಗಳ ಒಂದು ಎಂಡಿಂಗ್ ಹೆಡರ್ ಏನಿದೆ ಅದನ್ನ Telecom Regulatory Authority of India ಏನಿದೆ ಅದು ಬಿಡುಗಡೆ ಮಾಡಿದೆ. ಸೊ ಇದರ ಅರ್ಥ ಏನು ಅಂತ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ that ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರಿ ಗೈಸ್.
ಸೊ ಗೈಸ್, ಆ್ಯಕ್ಚುಲಿ ಏನು ಅಂತಂದರೆ ರೀಸೆಂಟಾಗಿ TRAI Telecom Regulatory Authority of India ಏನಿದೆ ಈ ಒಂದು PSTG ಅನ್ನುವಂಥ ಒಂದು ರೂಲ್ಸನ್ನು ತೊಗೊಂಬಂತು ಎಲ್ಲ ಟೆಲಿಕಾಮ್ ಕಂಪ್ನಿಗಳಿಗೆ. ಏನಕ್ಕೆ ಅಂತಂದರೆ ಈ ಸ್ಪ್ಯಾಮ್ ಮೆಸೇಜ್ಗಳು ಏನು ಬರ್ತಾ ಇರುತ್ತೆ ಇನ್ಬಾಕ್ಸಲ್ಲಿ ನಿಮಗೆ, ಸೊ ಅದನ್ನು ತಡೆಗಟ್ಟಕ್ಕೋಸ್ಕರ, ಅಂದರೆ ಅಟ್ಲೀಸ್ಟ್ ನಿಮ್ಗೆ ಗೊತ್ತಾಗಬೇಕು ನಿಮ್ಮ ಮೆಸೇಜ್ ಯಾವ ಕಡೆಯಿಂದ ಬರ್ತಾ ಇದೆ, ಏನಕ್ಕೋಸ್ಕರ ಬರ್ತಾ ಇದೆ SMS ಅನ್ನೋದು ಕಸ್ಟಮರ್ಗೆ ಕಂಡುಹಿಡಿಯೋಕ್ಕೆ ತುಂಬ ಈಸಿ ಆಗಬೇಕು ಅನ್ನೋಕ್ಕೋಸ್ಕರ ಕಾರಣಕ್ಕಾಗಿಯೇ ಈ ಒಂದು PSTG ಅನ್ನುವಂಥ ರೂಲ್ಸನ್ನು ತೊಗೊಂಬಂತು Telecom Regulatory Authority of India. So ಏನು ಅಂತಂದರೆ SMS ending header ಬಂದ್ಬಿಟ್ಟು PSTG ಈ ನಾಲ್ಕು ಅಕ್ಷರಗಳಲ್ಲಿತ್ತು ಅಂದರೆ ಅದೊಂದು ವೆರಿಫೈ ಕಂಪನಿ SMS ಆಗಿರುತ್ತೆ. ಸೊ ನೀವು ಯಾವುದೇ ಭಯಪಡುವಂಥ ಅವಶ್ಯಕತೆ ಇಲ್ಲ, ನೀವು ಅದನ್ನು ಓಪನ್ ಮಾಡಿ ನೋಡ್ಬೋದು ಅನ್ನೋದು ಇದ್ರ ಮೇಲೆ ಗೊತ್ತಾಗುತ್ತೆ. P ಅಂದರೆ Promotional for marketing related SMS ಇರುತ್ತೆ, ನೀವು ಅದನ್ನು ಓಪನ್ ಮಾಡ್ಬೋದು, ಯಾವುದೇ ತೊಂದರೆ ಇರೋದಿಲ್ಲ. ಅಂದರೆ ನಿಮಗೆ ಮುಂಚೆನೇ ಗೊತ್ತಾಗ್ಬಿಡುತ್ತೆ ಈ ಮೆಸೇಜು ಏನಕ್ಕೋಸ್ಕರ ಬಂದಿದೆ ನಿಮಗೆ ಅಂದ್ಬಿಟ್ಟು, ರೈಟ್? P ಅಂದರೆ ಪ್ರಮೋಷನಲ್ ಆಗಿರುತ್ತೆ, S ಅಂದರೆ ಸರ್ವಿಸ್ ಆಗಿರುತ್ತೆ, ಯಾವುದೇ ಒಂದು ಸರ್ವಿಸ್ ಆಗಿರ್ಬೋದು, ಫಾರ್ ಅಕೌಂಟ್ ಅಪ್ಡೇಟ್ಸ್ ಆಗಿರ್ಬೋದು, ಯಾವುದೇ ಒಂದು ಸರ್ವಿಸ್ ಆಗಿರುತ್ತೆ. ಆಮೇಲೆ T ಅಂದರೆ ಟ್ರಾನ್ಸಾಕ್ಷನಲ್, ಅಂದರೆ ನೀವು ಏನಾದರೂ ಪರ್ಚೇಸ್ ಮಾಡಿದ್ರೆ ಆಗಿರಲಿ ಅಥವಾ ಬ್ಯಾಂಕ್ ಅಪ್ಡೇಟ್ಸ್ ಆಗಿರಲಿ, ಇನ್ನಿತರ ಯಾವುದೇ T ಅಂತ ಬಂತು ಅಂದರೆ ಟ್ರಾನ್ಸಾಕ್ಷನಲ್ ರಿಲೇಟೆಡ್ SMS ಆಗಿರುತ್ತೆ. ಆಮೇಲೆ G ಅಂತ ಬಂತು ಅಂದರೆ ಎಂಡಿಂಗ್ ಹೆಡರ್ G ಅಂತ ಬಂತು ಬಂದರೆ ಗೌರ್ಮೆಂಟ್ SMS ಆಗಿರುತ್ತೆ. ಅಫಿಷಿಯಲ್ ಗೌರ್ಮೆಂಟ್ ಅಂದರೆ ಯಾವುದೇ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರಲಿ, ಪ್ಯಾನ್ ಕಾರ್ಡ್ದಾಗಿರಲಿ ಅಥವಾ ಇನ್ನಿತರೆ ವೋಟರ್ IDದಾಗಿರಲಿ, ಇದರಿಂದ ಯಾವುದೇ ಒಂದು ಗೌರ್ಮೆಂಟ್ ಮೆಸೇಜ್ ಬಂತು ಅಂದರೆ ನಿಮ್ಗೆ ಅಪ್ಡೇಟು G ಅಂತ, ಸೊ ಅದು ಇದು ಗೌರ್ಮೆಂಟ್ ರಿಲೇಟೆಡ್ ಅಪ್ಡೇಟ್ಸ್ ಆಗಿರುತ್ತೆ. ಸೊ ಅದನ್ನು ನೀವು ಅಂದರೆ ಈ PSTG ಅನ್ನುವಂಥ ಒಂದು ಹೆಡರ್ ಎಂಡಿಂಗ್ ಬಂತು ಅಂದರೆ ನೀವು ಈಸಿಯಾಗಿ ಮೆಸೇಜನ್ನು ಯಾವ ಕಡೆಯಿಂದ ಬರ್ತಾ ಇದೆ, ಏನಕ್ಕೋಸ್ಕರ ಬರ್ತಾ ಇದೆ ಅನ್ನೋದನ್ನು ನೀವು ವೆರಿಫೈನ ಮಾಡ್ಬೋದು. ಆ್ಯಂಡ್ ಅದ್ರ ಜೊತೆಗೆ ನೀವು ಈಸಿಯಾಗಿ ಯಾವುದೇ ಭಯವಿಲ್ಲದೆ ಇದನ್ನು ಓಪನ್ ಮಾಡಿ ನೋಡ್ಬೋದು. ಸೊ ಆ್ಯಕ್ಚುಲಿ ಇದನ್ನು ಒಂದು ಸ್ಪ್ಯಾಮ್ಗಳನ್ನು ತಡೆಗಟ್ಟೋಕ್ಕೋಸ್ಕರನೇ ಈ ಒಂದು ಟ್ರೈ ಇದು ರೂಲ್ಸನ್ನು ತಂದಿತ್ತು. ಸೊ ಈಗಾಗಲೇ ನೀವು ನಿಮ್ಮ ಮೆಸೇಜ್ ಇನ್ಬಾಕ್ಸ್ನಲ್ಲಿ ನೋಡ್ತಿರ್ಬೋದು, ಈ ರೀತಿ ಸುಮಾರು SMSಗಳು ನಿಮಗೆ S, P, S, T ಯಾವುದೇ ಒಂದು ಈ ಒಂದು ನಾಲ್ಕು ಲೆಟರ್ಗಳಲ್ಲಿ ಒಂದು ಲೆಟರು ಎಂಡಿಂಗ್ ಹೆಡರ್ ಇದ್ದೇ ಇರುತ್ತೆ.
ಒಂದು ವೇಳೆ ಈ ಎಂಡಿಂಗ್ ಹೆಡರ್ ಎಂಡಿಂಗಲ್ಲಿ ಈ ಲೆಟರ್ ಇಲ್ಲ ಅಂತಂದರೆ ನೀವು ಅದನ್ನು ಸ್ಪ್ಯಾಮ್ ಅಂತ ಕನ್ಸಿಡರ್ ಮಾಡ್ಬೋದು, ಸ್ಪ್ಯಾಮ್ SMS ಅಂತ ಕನ್ಸಿಡರ್ನ ಮಾಡ್ಬೋದು. ಹಾಗಂತ ನೀವು ಕೇಳ್ಬೋದು, ಈ PSTG ಅಂತ ಬೇರೆ ಯಾವುದೇ ಕಂಪ್ನಿಗಳು ಕೂಡ ನಮಗೆ ಕಳಿಸ್ಬೋದಲ್ಲ ಸ್ಪ್ಯಾಮ್ ಆ ರೀತಿ ಅಂದ್ಬಿಟ್ಟು. ಸೊ ಆ ರೀತಿ ಕಳ್ಸೋಕ್ಕೆ ಆಗೋದಿಲ್ಲ. ಯಾಕಂತಂದರೆ PSTG ಈ ರೀತಿ ಎಂಡಿಂಗ್ ಹೆಡರ್ ನೀವು ಅವ್ರು ಪಡಿಬೇಕು ಅಂತಂದರೆ ಅವರು ಟ್ರೈ ಜೊತೆ ರಿಜಿಸ್ಟರನ್ನು ಮಾಡಬೇಕಾಗುತ್ತೆ. ಸೊ ರಿಜಿಸ್ಟರ್ ಮಾಡ್ದೇ PSTG ಅವರು ಪಡೆಯೋಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರನೇ ಆ ರೀತಿ ಯಾರಾದರೂ ಮಾಡಿದ್ರು ಕೂಡ ಅವ್ರ ಮೇಲೆ ಮತ್ತೆ ಅದು ರೂಲ್ಸ್ಗಳ ಎಫೆಕ್ಟ್ ಆಗುತ್ತೆ, ಅದು ಕ್ರಮಗಳನ್ನ ತಗೋ. ಸೊ ಆ ರೀತಿ ಮಾಡೋರ ವಿರುದ್ಧ ಟ್ರೈ ಆ್ಯಕ್ಷನ್ ಕೂಡ ತೊಗೊಳುತ್ತೆ. ಸೊ ಅದು ಆ ರೀತಿ ಮಾಡೋಕ್ಕೆ ಕಳ್ಸೋಕೆ ಆಗೋದೇ ಇಲ್ಲ. ಯಾಕಂದರೆ ಎಲ್ಲ ಕಂಟ್ರೋಲ್ ಏನಿದೆ ಟ್ರೈ ಹತ್ತಿರ ಐತೆ, ಟೆಲಿಕಾಮ್ ಕಂಪನಿಗಳ ಹತ್ತಿರ ಇರುತ್ತೆ, ರೈಟ್? ಸೊ ಹಾಗಾಗಿ PSTG ಅಲಾವ ಯಾವುದೋ ನಿಮಗೆ ಮೆಸೇಜ್ ಬಂತು ಅಂದರೆ ಅದನ್ನು ಸ್ಪ್ಯಾಮ್ ಅಂತ ನೀವು ಕನ್ಸಿಡರ್ನ ಮಾಡ್ಬೋದು ಗೈಸ್. ಓಕೆ, I hope ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದೆ ಅನ್ಕೊಳ್ತೀನಿ. ಇನ್ಫಾರ್ಮೇಟಿವ್ ಅನಿಸಿದೆ, hit the like button, share the video, subscribe to the channel.